ಅವ್ರಿಗೆಲ್ಲರಿಗೂ ಒಂದೇ ಉದ್ದೇಶ, ಆ ಗೇಟ್ ಒಳಗಡೆ ನಾನು ಒಳಗಡೆ ಹೋಗಬೇಕು.
ಒಳಗಡೆ ಹೋಗಬೇಕು.
ಅವರು ಗೇಟ್ನ ತೆಗಿತಾ ಇಲ್ಲ, because already stadium ಒಳಗಡೆ ಜನ ಫಿಲ್ ಆಗಿಬಿಟ್ಟಿದ್ದಾರೆ. ಇನ್ನೇನಾದರೂ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಇನ್ನೂ ಅಷ್ಟು ಜನ ಸ್ಟೇಡಿಯಂ ಒಳಗಡೆ ಬಿಟ್ಟರೆ ಸ್ಟೇಡಿಯಂ ಒಳಗಡೆನೇ ಕಾಲು ತುಳಿದು ಆಗೋಗ್ಬಿಡುತ್ತೆ, ಇನ್ನೂ ಅನಾಹುತ ಜಾಸ್ತಿ ಆಗುತ್ತೆ ಅಂತ ಅವ್ರು ಅಂದ್ಕೊಂಡು ಗೇಟ್ನ ಕ್ಲೋಸ್ ಮಾಡಿದ್ರು. ಅನಾಹುತ ಜಾಸ್ತಿ ಆಗಿದೆ ಇಲ್ಲಿ.
ಗೇಟ್ ನಂಬರ್ 10ರಲ್ಲಿ.
ಹಾಂ, ಎಲ್ಲ ಗೇಟ್ಗಳಲ್ಲೂ ಆಲ್ಮೋಸ್ಟು.
ಓಕೆ.
ಸ್ವಲ್ಪ ಕರ್ಟಸಿ ಒಂದು ಅಂದ್ಕೊಂಡು ಏನೋ ಒಂದು ಸ್ವಲ್ಪ ಜನಗಳನ್ನ ಒಳಗಡೆ, ಇನ್ನೂ ಒಂದಷ್ಟು ಜನನ ಒಳಗಡೆ ಅಕಾಮಡೇಟ್ ಮಾಡಿದರೆ ಹೊರಗಡೆ ಸ್ವಲ್ಪ ಬೀಡು, ಜನಗಳ ಬೀಡು ಸ್ವಲ್ಪ ಕಮ್ಮಿ ಆಗೋದು, ಉಸಿರಾಡೋಕ್ಕೆ ಸ್ವಲ್ಪ ಜಾಗ ಸಿಗೋದು. ಯಾವಾಗ ಗೇಟ್ನ ಕ್ಲೋಸ್ ಮಾಡಿಕೊಂಡು ಗೇಟ್ನ ತೆಗಿದಲ್ಲೇ ಬಿಟ್ಟರು, ಸೊ ಅಲ್ಲಿ ಕ್ರೌಡು ಇನ್ನೂ ಪ್ರೆಸ್ ಆಗಿ ಆಗಿ ಗೇಟಿಗೆ ಪ್ರೆಸ್ ಆಗಿ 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 ಎಷ್ಟೋ ಜನ ಮೂರ್ಛೆ ಬಿದ್ದು ಅಲ್ಲೇ ನೆಲದಲ್ಲಿ ಬಿದ್ದರೆ ಅವ್ರನ್ನೇ ತುಳ್ಕೊಂಡು ಹೋಗ್ತಾಯಿದ್ದಾರೆ. ಲಿಟ್ರಲಿ ಒಂದು ಹುಡುಗಿನ ಪಾಪ ಯಾರೋ ಎಳ್ಕೊಂಡು ಸೇವ್ ಮಾಡಿ, ಆ ಹುಡುಗಿ ಬದುಕು ಬಂದಿದ್ದಾಳೆ. ಆಕೆ ಬಿದ್ದುಬಿಟ್ಟು ಉಸಿರಾಡೋಕ್ಕಾಗ್ತಿಲ್ಲ ಅವಳಿಗೆ. ಆಕೆ ಹೇಳ್ತಾಳೆ, ನನ್ನ ತುಳಿದು ತುಳಿದು ಜಂಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಇಲ್ಲಿ ಯಾರಿಗೆ ಬೈತೀರಾ ಸರ್ ಇವಾಗ? ಈಗ ಯಾರನ್ನ ಬ್ಲೇಮ್ ಮಾಡ್ತೀರಾ? ಇಲ್ಲಿ ಸರ್ಕಾರನ ಬ್ಲೇಮ್ ಮಾಡ್ತೀರಾ, ಪೊಲೀಸವ್ರನ್ನ ಬ್ಲೇಮ್ ಮಾಡ್ತೀರಾ, ಇಲ್ಲ ಜನಗಳನ್ನೇ ಹೇಳ್ತೀರಾ? ಜನಗಳಿಗೆ ಒಂದು ಸ್ವಲ್ಪ ಹೇಳ್ತೀರಾ, ಯಾರಿಗೆ ಹೇಳ್ತೀರಾ? So it's a very uncontrollable and very sad situation. ಇದು ಆಗಬಾರ್ದಿತ್ತು, ಖಂಡಿತ ಇದು ಆಗೋಗ್ಬಿಟ್ಟಿದೆ. ಲಿಟ್ರಲಿ ಇದನ್ನು ನಾನು ಇದರಿಂದ ಹೊರಗಡೆ ಎಷ್ಟೋ ಜನ ಕೈ ಕಾಲು ಮುರ್ಕೊಂಡು ಅಲ್ಲೊಬ್ಬ ಕೂತಿದ್ದಾರೆ, ಅವ್ನ ಕೈ ಕಾಲು ಮುರ್ಕೊಂಡು ಇಲ್ಲಿ ಕೂತಿದ್ದಾರೆ, ಈ ಕಡೆ ಉಸಿರಾಡೋಕ್ಕಾಗದೆ ನೀರಿಲ್ಲ ಕುಡಿಯೋಕ್ಕೆ. So it's a very bad situation.